ಲವಿ, ನೋಡ ಲವಿಕಾ, ಏನು ಸೌಂಡೇ ಇಲ್ಲ ಒಂಚೂರು. ಎಷ್ಟು ಆರಾಮಾಗಿ ಕೂಲಾಗಿ ತಂಪಾಗೈತೆ. ಹಾಂ ಲವಿ, ಹೆಂಗೈತೆ ವಾತಾವರಣ? ಚೆನ್ನಾಗಿಲ್ವಾ? ಚೆನ್ನಾಗೈತಾ? ಹಾಂ ಹಾಂ. ಬರ್ತಾ ಇದ್ದೀನಲ್ಲ. ನಡಿ. ರನ್ನಿಂಗ್ ರೇಸ್ ಸರಿ ವಾಡಪ್ಪ, ಆಯ್ತು. ರೆಡಿ, 3. ಹಾಂ.
ಮನೆಗಂಟ.
ಇಲ್ಲಿಂದ ಸ್ಟಾರ್ಟಿಂಗು ಒಂದೇ ಸಲ ಮನೆ ಗಂಟನ ಇಲ್ಲಿಂದ? ಹಾಂ, ರೆಡಿ. ನಾನು ಓಡ್ಲಾ? <laughs> ರೆಡಿ, ನಿಧಾನಕ್ಕೆ ಓಡಬೇಕು, ಬೀಳ್ಗಿಳ್ಬಾರ್ದು. ರೆಡಿನಾ? 3, 2, 1, go. 1, 2, 3, 4, 5, 6, 7, 8, 9, 10, 11, 12, 13, 14. ಸುಸ್ತಾಯಿತು Lavik ನನಗೆ. ಸುಸ್ತು ಸುಸ್ತು. ಒಂದೇ ಬಿಟ್ಟು.